ಯೇಸುವಿಗೆ ಸ್ತೋತ್ರ. ಇಂದು ಹನ್ನೆರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟರಿಂದ ಇಪ್ಪತ್ತೆರಡು ವಾಕ್ಯ. ಕ್ರಿಸ್ತನು ಸಹ ನೀತಿವಂತನಾಗಿದ್ದು ಅನೀತಿವಂತರಿಗೋಸ್ಕರ ಪ್ರಾಣ ಕೊಟ್ಟು ನಮ್ಮನ್ನು ದೇವರ ಬಳಿಗೆ ಸೇರಿಸುವುದಕ್ಕೋಸ್ಕರ ಬಾಧೆಪಟ್ಟು ಸತ್ತನು. ಆತನು ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು, ಆತ್ಮ ಸಂಬಂಧದಲ್ಲಿ ತಿರುಗಿ ಬದುಕುವವನಾದನು. ವಚನ ಇಪ್ಪತ್ತೆರಡು. ಆತನು ಪರಲೋಕಕ್ಕೆ ಹೋಗಿ ದೇವರ ಬಲಗಡೆಯಲ್ಲಿದ್ದಾನೆ. ದೇವದೂತರು, ಅಧಿಕಾರಿಗಳು, ಮಹತ್ವಗಳು ಆತನ ಸ್ವಾಧೀನವಾಗಿದೆ. ಹೋತ ಹೋರಿಗಳ ರಕ್ತವು ಓಲೆಯಾದವರ ಮೇಲೆ ಚೆಲ್ಲುವ ಕಡಸಿನ ಬೂದಿಯು ಶರೀರದ ಓಲೆಯನ್ನು ಹೋಗಲಾಡಿಸಿ ಪವಿತ್ರಪಡಿಸುವಂತದ್ದಾಗಿದ್ದು, ಅದು ಪಾಪವನ್ನು ಎಂದಿಗೂ ತೆಗೆದುಹಾಕುವುದಿಲ್ಲ, ಅದು ಮನ್ನಿಸುವುದಿಲ್ಲ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯದ ನಾಲ್ಕನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಹೋರಿಗಳ ಮತ್ತು ಹೋತಗಳ ರಕ್ತದಿಂದ ಪಾಪಗಳು ಪರಿಹಾರವಾಗುವುದು ಅಸಾಧ್ಯವಾಗಿರಲಾಗಿ ಯೇಸು ಕ್ರಿಸ್ತನು ಒಂದೇ ಸಾರಿ ದೇಹ ಸಮರ್ಪಣೆ ಮಾಡಿ ದೇವರ ಚಿತ್ತವನ್ನು ನೆರವೇರಿಸಿದ್ದರಿಂದಲೇ ನಾವು ಶುದ್ಧರಾದೆವು. ಇಬ್ರಿಯ ಹತ್ತು ಅದರ ಹತ್ತನೇ ವಾಕ್ಯ. ಪೇತ್ರನು ಪೀಡನೆಯನ್ನು ಅನುಭವಿಸುತ್ತಿರುವ ಪ್ರವಾಸಿಗಳಾದ ದೇವಜನರಿಗೆ ಪ್ರಬೋಧಿಸುವಂಥದ್ದು, ಕ್ರಿಸ್ತನು ಬಾಧೆಪಟ್ಟು ಶಿಲುಬೆಯ ಮೇಲೆ ಮರಣವನ್ನು ಅನುಭವಿಸಿ ಮೂರನೆಯ ದಿನದಲ್ಲಿ ಪುನರುತ್ಥಾನವನ್ನು ಹೊಂದಿದ್ದರ ಫಲವಾಗಿ ಆತನು ನಮ್ಮನ್ನು ತಂದೆಯಾದ ದೇವರ ಬಳಿಗೆ ಸೇರಿಸಿದನು. ಪೇತ್ರನು ಪೀಡನೆಯ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ಹೇಳುವಂಥದ್ದು, ನೀವು ಅನುಭವಿಸುತ್ತಿರುವ ಪೀಡನೆಗಳು ನಮ್ಮ ರಕ್ಷಣೆಗಾಗಿ ನಾವು ಕೊಡುತ್ತಿರುವ ಬೆಲೆಯಲ್ಲ, ಬದಲಿಗೆ ಕ್ರಿಸ್ತನು ತಾನೇ ತನ್ನ ಸ್ವಂತ ರಕ್ತವನ್ನು ಬೆಲೆಯಾಗಿ ಪಾವತಿಸಿ ನಮ್ಮನ್ನು ಕೊಂಡುಕೊಂಡಿದ್ದಾನೆ. ಸಾವಿರದ ಐನೂರ ಅರವತ್ತ ಮೂರರಲ್ಲಿ ಜಾನ್ ಫಾಕ್ಸ್ ರವರು ಬರೆದಂತಹ ಆಕ್ಟ್ಸ್ ಆಫ್ ಮೌನಮೆಂಟ್ಸ್ ಎಂಬ ಪುಸ್ತಕದಲ್ಲಿ ಪ್ರೊಟೆಸ್ಟೆಂಟ್ ರಿಫಾರ್ಮೇಷನ್ ಸಮಯದಲ್ಲಿ ಇಂಗ್ಲೆಂಡ್ ಮತ್ತು ಸ್ಕಾಟ್ಲೆಂಡ್ ದೇಶದಲ್ಲಿ ಪ್ರೊಟೆಸ್ಟೆಂಟ್ ಕ್ರೈಸ್ತರು ಅನುಭವಿಸಿದ ಪೀಡನೆಯ ಕುರಿತಾಗಿ ಎಳೆ ಎಳೆಯಾಗಿ ವಿವರಿಸಿದ್ದಾರೆ.
ಆ ಪುಸ್ತಕದಲ್ಲಿ ಜಾನ್ ಫಾಕ್ಸ್ ರವರು ಪ್ರೊಟೆಸ್ಟೆಂಟ್ ದೇವಜನರು ತಮ್ಮ ನಂಬಿಕೆಯನ್ನು ತ್ಯಜಿಸದೆ ಹೋದದಕ್ಕಾಗಿ ಭೀಕರವಾದ ಪೀಡನೆಗಳನ್ನು ಅನುಭವಿಸಿದರು. ಅವರಲ್ಲಿ ಕೆಲವರನ್ನು ಸಜೀವವಾಗಿ ದಹಿಸಿದರು, ಮತ್ತೆ ಕೆಲವರಿಗೆ ಶಿರಚ್ಛೇದನವೆಂಬ ಕ್ರೂರವಾದ ಮರಣದಂಡನೆಯನ್ನು ಅಂದಿನ ಧಾರ್ಮಿಕ ರಾಜಕೀಯ ವ್ಯಕ್ತಿಗಳು ವಿಧಿಸಿದರು. ಈ ಪೀಡನೆಗಳನ್ನು ಅನುಭವಿಸಿದ ವ್ಯಕ್ತಿಗಳು ನಿರಾಶೆ ಪಡದೆ, ದಿಗಿಲು ಪಡದೆ, ಗಾಬರಿಗೊಳ್ಳದೆ ಮರಣವನ್ನು ಶಾಂತಚಿತ್ತರಾಗಿಯೇ ಮುಖಾಮುಖಿಯಾಗಿ ಅನುಭವಿಸಿದರು ಎಂದು ಬರೆದಿದ್ದಾರೆ. ಪೇತ್ರನು ಯೇಸು ಕ್ರಿಸ್ತನನ್ನು ಒಳ್ಳೆಯದನ್ನು ಮಾಡಿದರ ಫಲವಾಗಿ ಬಾಧೆಯನ್ನು ಅನುಭವಿಸಿದ್ದಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿ ಹೇಳುವವನಾಗಿದ್ದಾನೆ. ಯೇಸು ಕ್ರಿಸ್ತನ ಐಹಿಕ ಸೇವೆಯ ಉದ್ದೇಶ ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂಬ ಶುಭ ಸಮಾಚಾರವನ್ನು ಸಾರುವಂತದಾಗಿತ್ತು. ಆದರೆ ಅಂದಿನ ಮಹಾಯಾಜಕರಿಗೆ, ಶಾಸ್ತ್ರಿಗಳಿಗೆ ಯೇಸುವಿನ ಪಾಪರಹಿತ ಜೀವಿತವು ಕೆರಳಿಸಿತು. ಅವರುಗಳು ಒಟ್ಟುಗೂಡಿ ಅಂದಿನ ಮಹಾಯಾಜಕನಾಗಿದ್ದ ಕಾಯಾಫನ ಅಣತಿಯಂತೆ ಯೇಸುವನ್ನು ಕೊಲ್ಲುವುದಕ್ಕೆ ಉಪಾಯವನ್ನು ಕಲ್ಪಿಸುವವರಾದರು. ಕಾಯಾಫನ ಆ ಒಂದು ಹೇಳಿಕೆ ತನ್ನಷ್ಟಕ್ಕೆ ತಾನೇ ಹೇಳಿದ್ದಾಗಿರಲಿಲ್ಲ. ಇದು ದೈವ ಪ್ರೇರಣೆಯಿಂದ ಮಾತಾಡಿದ ಮಾತಾಗಿತ್ತು. ಕಾರಣ ಯೇಸು ಆ ಜನರಿಗೋಸ್ಕರ ಮಾತ್ರವಲ್ಲದೆ, ಅಂದರೆ ಯಹೂದ್ಯರಿಗೆ ಮಾತ್ರವಲ್ಲದೆ, ಚದರಿರುವ ದೇವರ ಮಕ್ಕಳನ್ನು ಒಟ್ಟುಗೂಡಿಸುವುದಕ್ಕೂ ಸಹ ಸಾಯುವುದಕ್ಕಿದ್ದನು. ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದ ನಲವತ್ತೇಳರಿಂದ ಐವತ್ತೆರಡು ವಾಕ್ಯ. ಯೇಸುವಿನ ಮರಣದ ಉದಾಹರಣೆಯೊಂದಿಗೆ ಪೇತ್ರನು ಪೀಡನೆಯನ್ನು ಅನುಭವಿಸುತ್ತಿರುವ ದೇವಜನರಿಗೆ ಹೇಳುವಂಥದ್ದು, ಆತನು ಶರೀರ ಸಂಬಂಧದಲ್ಲಿ ಮರಣವನ್ನು ಅನುಭವಿಸಿದನು, ಆದರೆ ಆತ್ಮ ಸಂಬಂಧದಲ್ಲಿ ಪುನರುತ್ಥಾನ ಹೊಂದಿದನು. ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯದ ಇಪ್ಪತ್ತ ನಾಲ್ಕನೇ ವಾಕ್ಯದಲ್ಲಿ ಪೇತ್ರನ ಮೊದಲ ಪ್ರಸಂಗದಲ್ಲಿ ಪೇತ್ರನು ಹೇಳಿರುವಂಥದ್ದು, ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕೆಂದರೆ ಮರಣವು ಆತನನ್ನು ಹಿಡಿದುಕೊಂಡಿರುವುದು ಅಸಾಧ್ಯವಾಗಿತ್ತು. ಆದುದರಿಂದಲೇ ಪೇತ್ರನು ಪೀಡನೆಯನ್ನು ಅನುಭವಿಸುತ್ತಿರುವ ದೇವಜನರಿಗೆ ಹೇಳಿದ್ದು, ಆತನು ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು, ಆತ್ಮ ಸಂಬಂಧದಲ್ಲಿ ತಿರುಗಿ ಬದುಕುವವನಾದನು. ಒಂದು ಪೇತ್ರ ಮೂರನೇ ಅಧ್ಯಾಯದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ವಾಕ್ಯಗಳಲ್ಲಿ ಪೇತ್ರನು ನೋಹನ ಉದಾಹರಣೆಯನ್ನು ಸಹ ಕೊಡುವವನಾಗಿದ್ದಾನೆ.
ಮನುಷ್ಯರ ಕೆಟ್ಟತನ ಹೆಚ್ಚಾಗಿರುವುದನ್ನು ನೋಡಿದ ಯೆಹೋವನು ಭೂಮಿಯ ಮೇಲಿಂದ ಮನುಷ್ಯರನ್ನು ಅಳಿಸಿ ಹಾಕಲು ತೀರ್ಮಾನಿಸಿದನು. ಆದರೆ ನೋಹನಿಗೆ ದೇವರ ದಯೆ ದೊರಕಿತು. ಯೆಹೋವನು ನೋಹನಿಗೆ ಮುನ್ನೂರು ಮೊಳ ಉದ್ದ, ಐವತ್ತು ಮೊಳ ಅಗಲ ಮತ್ತು ಮೂವತ್ತು ಮೊಳ ಎತ್ತರದ ಮೂರಂತಸ್ತಿನ ಒಂದು ನಾವೆಯನ್ನು ನಿರ್ಮಿಸಲು ಹೇಳಿದನು. ಯೆಹೋವನು ಅಪ್ಪಣೆ ಕೊಟ್ಟಂತೆಯೇ ನೋಹನು ನಾವೆಯನ್ನು ಕಟ್ಟಿ ತೀರಿಸಿದನು. ನೋಹನಿಗೆ ಆರುನೂರು ವರ್ಷ ಪ್ರಾಯವಾದಾಗ ಜಲಪ್ರಳಯವನ್ನು ತಪ್ಪಿಸಿಕೊಳ್ಳಲು ತನ್ನ ಹೆಂಡತಿ, ಮಕ್ಕಳು, ಸೊಸೆಯರು ಸಹಿತವಾಗಿ ನಾವೆಯಲ್ಲಿ ಸೇರಿದನು. ಆದರೆ ಅವನ ಕಾಲದಲ್ಲಿ ಯಾರೂ ಸಹ ಅವನೊಂದಿಗೆ ನಾವೆಯನ್ನು ಪ್ರವೇಶಿಸದೆ ಹೋದದರ ಫಲವಾಗಿ ಎಲ್ಲರೂ ಜಲಪ್ರಳಯದ ಮೂಲಕ ನಾಶವಾಗಿ ಹೋದರು. ಹೀಗೆ ಜಲಪ್ರಳಯದಿಂದ ನಾಶವಾಗಿ ಹೋದವರು ಅಂತ್ಯ ನ್ಯಾಯ ತೀರ್ಪಿಗಾಗಿ ಕಾಯುವಂತವರಾಗಿದ್ದಾರೆ. ಆದರೆ ಯೇಸು ಕ್ರಿಸ್ತನು ತನ್ನ ಐಹಿಕ ದೌತ್ಯವನ್ನು ಪೂರ್ತಿಗೊಳಿಸಿ ಪುನರುತ್ಥಾನ ಹೊಂದಿದ ನಂತರ ನಲವತ್ತು ದಿನಗಳ ಪರ್ಯಂತರ ತನ್ನ ಶಿಷ್ಯರಿಗೆ ಕಾಣಿಸಿಕೊಂಡನು. ಅಪೊಸ್ತಲರ ಕೃತ್ಯ ಒಂದನೇ ಅಧ್ಯಾಯ ಮೂರನೇ ವಾಕ್ಯ. ತರುವಾಯ ಆತನು ತನ್ನ ಶಿಷ್ಯರು ನೋಡುತ್ತಿರುತ್ತಲೇ ಆತನು ಏರಿಸಲ್ಪಟ್ಟನು. ಅಪೊಸ್ತಲರ ಕೃತ್ಯ ಒಂದನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಪೇತ್ರನು ಇದನ್ನು ಕಣ್ಣಾರೆ ಕಂಡವನಾಗಿದ್ದನು. ಆತನು ಪರಲೋಕಕ್ಕೆ ಏರಿ ಹೋಗಿ ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿರಲಾಗಿ ಆತನ ಶರೀರವಾಗಿರುವ ಸಭೆಯು ಸುರಕ್ಷಿತವಾಗಿರುವಂಥದ್ದಾಗಿದೆ. ಪ್ರಿಯರೇ, ಯೇಸು ಕ್ರಿಸ್ತನಲ್ಲಿ ಪರಿಶುದ್ಧತೆಯ ಜೀವಿತವನ್ನು ಜೀವಿಸುವವರಿಗೆ ಸುರಕ್ಷಿತ ಇರಲಾಗಿ ಈ ಕಿರುಕುಳವನ್ನು ನೋಡಿ ಗಲಿಬಿಲಿ ಪಡುವ ಅವಶ್ಯಕತೆ ಇಲ್ಲ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.